ನಮಸ್ಕಾರ. ಇವತ್ತು ಹಿತಾ ಮೃಣಾಲ್ ಹೆಬ್ಬಾಳ್ಕರ್ ನೂತನವಾಗಿ ಬೆಳಗಾವಿಯಲ್ಲಿ ಸ್ಕಿನ್ ಅಂಡ್ ಹೇರ್ ಕ್ಲಿನಿಕ್ ಅನ್ನ ಬಹಳ ಸಂತೋಷದಿಂದ ನಾನು ಉದ್ಘಾಟನೆಯನ್ನ ನನ್ನ ಸಹೋದರರಾದಂಥ ಚನ್ನರಾಜ್ ಹಟ್ಟಿಹೊಳಿ, ನನ್ನ ಮಗನಾದಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರ ಒಟ್ಟಿಗೆ ಬಹಳ ಸಂತೋಷದಿಂದ ಈ ಕ್ಲಿನಿಕ್ ಅನ್ನ ಇವತ್ತು ಉದ್ಘಾಟನೆಯನ್ನು ನಾನು ಮಾಡಿದ್ದೀನಿ. ಹಿತಾ ಹೆಬ್ಬಾಳ್ಕರ್ ಅವರು ಸ್ಕಿನ್ ತಜ್ಞರಾಗಿದ್ದಾರೆ. ಅವರು MD ಕೂಡ, MBBS MD ಕೂಡ ಈ ಒಂದು ಸ್ಕಿನ್ ಡಿಪಾರ್ಟ್ಮೆಂಟ್ನಲ್ಲಿ ಮಾಡಿದ್ದಾರೆ. ಭಾಳಷ್ಟು ಉತ್ಸಾಹವನ್ನು ಇಟ್ಕೊಂಡು ಭಾಳಷ್ಟು ಸ್ಟಡಿ ಮಾಡಿ, ಡೆಲ್ಲಿಯಲ್ಲಿ ಕೂಡ ಇದರ ಬಗ್ಗೆ ಬಹಳಷ್ಟು ಸ್ಟಡಿಯನ್ನು ಮಾಡಿದ್ದಾರೆ. ದೇಶ ವಿದೇಶದಲ್ಲಿ ತಿರುಗಾಡಿ ಇದರ ಬಗ್ಗೆ ಬಹಳಷ್ಟು ನಾಲೆಜನ್ನು ಕಲೆಕ್ಟ್ ಮಾಡಿದ್ದಾರೆ. ಬಹಳಷ್ಟು ಅತ್ಯುನ್ನತ ಮತ್ತು ಮಾಡರ್ನೈಸ್ಡ್ ಟೆಕ್ನಾಲಜಿ ಇರುವಂಥ ಎಲ್ಲ ಮಷಿನರಿಗಳನ್ನು ಕೊರಿಯಾದಿಂದ ಮತ್ತು ಇಸ್ರೇಲ್ನಿಂದ ಈ ಕ್ಲಿನಿಕ್ಕಲ್ಲಿ ಅವ್ರು ತೆಗೆದುಕೊಂಡು ಬಂದಿದ್ದಾರೆ. ಪ್ರಥಮ ಬಾರಿಗೆ ಬೆಳಗಾವಿಯಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕ ಭಾಗದ ಈ ಎಲ್ಲ ನನ್ನ ಜನರಿಗೆ, ಅದರಲ್ಲೂ ಇವತ್ತಿನ ಆಧುನಿಕ ಕಾಲದಲ್ಲಿ ಸ್ಕಿನ್ ಅನ್ನು ನಾವು ಬಹಳಷ್ಟು ಚೆನ್ನಾಗಿ ನಾವು ನೋಡ್ಕೊಳ್ಬೇಕಾಗತ್ತೆ. ಇವತ್ತಿನ ಮಾಡರ್ನೈಸೇಷನ್ ಯುಗದಲ್ಲಿ ಮನುಷ್ಯ ಬಹಳಷ್ಟು ಕಾನ್ಫಿಡೆಂಟ್ ಆಗಿ ಇರಬೇಕು ಅಂತಂದ್ರೆ ಸ್ಕಿನ್ ಬಹಳಷ್ಟು ಚೆನ್ನಾಗಿರಬೇಕು, ಬಹಳಷ್ಟು ಆರೋಗ್ಯಕರವಾಗಿರಬೇಕು. ಆ ಉತ್ತಮವಾದ ಗುಣಮಟ್ಟದ ಎಲ್ಲ ಮಷಿನರಿಗಳನ್ನ ಇಟ್ಕೊಂಡು ಈ ಭಾಗದ, ಉತ್ತರ ಕರ್ನಾಟಕ ಬೆಳಗಾವಿ ಭಾಗದ ಜನರಿಗೆ ಅತ್ಯುತ್ತಮ ಒಂದು ಸೌಲಭ್ಯವನ್ನ ಕಲ್ಪಿಸ್ಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಕ್ಲಿನಿಕ್ ಅನ್ನ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ಎಲ್ಲ ಜನರಿಗೆ ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಬನ್ನಿ, ಇದರ ಉಪಯೋಗವನ್ನ, ಇದರ ಲಾಭವನ್ನ ತಾವು ತೆಗೆದುಕೊಳ್ಳಿ. ಹಿತಾ ಮೃಣಾಲ್ ಹೆಬ್ಬಾಳ್ಕರ್ ಅವರ ಒಂದು ಸೇವೆಯನ್ನ ತಾವು ಪಡ್ಕೊಳ್ಳಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.